ಹುಬ್ಬಳ್ಳಿ ವಿಮಾನ ನಿಲ್ದಾಣದಲ್ಲಿ ಎರಡನೇ ಟರ್ಮಿನಲ್ ನಿರ್ಮಾಣಕ್ಕೆ ಪ್ರಧಾನಿ narendra modi ವರ್ಚುವಲ್ ಮೂಲಕ ಶಂಕುಸ್ಥಾಪನೆ ನೆರವೇರಿಸಿದರು. ಹುಬ್ಬಳ್ಳಿ ಕಾರ್ಯಕ್ರಮದಲ್ಲಿ ಕೇಂದ್ರ ಸಂಸದೀಯ ವ್ಯವಹಾರಗಳ ಸಚಿವ ಪ್ರಹ್ಲಾದ್ ಜೋಶಿ ಸೇರಿದಂತೆ ಹಲವು ಗಣ್ಯರು ಪಾಲ್ಗೊಂಡಿದ್ದರು.
देश में संचालित हवाई अड्डों एवं हवाई यात्रियों की संख्या दोगुनी से मुरादाबाद तथा श्रावस्ती।
की लागत से बने हुए पूर्वांचल इसके साथ ही प्रारंभ भी हो जाएगी।
ಸಂಜೆ ಅವ್ರಿಗೆ ವಿನಂತಿ ಮಾಡಿದೆ, ನೀವೇನು ಏರ್ಪೋರ್ಟ್ ಡೆವಲಪ್ ಮಾಡ್ತಾ ಇದ್ದೀರಿ ಅದ್ರೊಳಗೆ ನಮ್ಮದು ಒಂದು ಸೇರಿಸ್ರಿ ಅಂತ.
ಬಳಿಕ ಸಚಿವ ಪ್ರಹ್ಲಾದ್ ಜೋಶಿ, ಈ ಟರ್ಮಿನಲ್ ನಿರ್ಮಾಣ ಕಾಮಗಾರಿ ಇನ್ನೆರಡು ವರ್ಷಗಳಲ್ಲಿ ಪೂರ್ಣಗೊಳ್ಳಲಿದೆ.
ಅದಕ್ಕೆ ಅವ್ರು ಹೇಳಿದರು, ನಾವೆಲ್ಲರೂ ಸೇರಿ ಪ್ರಧಾನಮಂತ್ರಿಗಳಿಗೆ ಮನವಿ ಮಾಡೋಣ, ಬಹಳ ದೊಡ್ಡ ಪ್ರಾಜೆಕ್ಟ್ಗಳಿವೆಲ್ಲ, ಒಂದೊಂದು 300, 400, 500 ಕೋಟಿ ರೂಪಾಯಿ ಬೇಕಾಗ್ತಂತ.
ಪ್ರಸ್ತುತ 3 ವಿಮಾನಗಳ ನಿಲುಗಡೆಗೆ ಮಾತ್ರ ಅವಕಾಶವಿದ್ದು, ಈ ಕಾಮಗಾರಿ ಪೂರ್ಣಗೊಂಡ ಬಳಿಕ 4ರಿಂದ 10 ವಿಮಾನಗಳ ನಿಲುಗಡೆ ಸಾಧ್ಯವಾಗಲಿದೆ ಎಂದರು.
ಆಮೇಲೆ ಪ್ರಧಾನಮಂತ್ರಿಗಳಿಗೂ ಮನವಿ ಮಾಡಿದಾಗ ಪ್ರಧಾನಮಂತ್ರಿಗಳು ಇದನ್ನ ಬಹಳ ಸಹರ್ಷದಿಂದ ಅತ್ಯಂತ ಸಂತೋಷದಿಂದ ಒಪ್ಪಿ 340 ಕೋಟಿ ರೂಪಾಯಿಯನ್ನ ನಮಗೆ ಕೊಟ್ಟಿದ್ದಾರೆ.
ಪ್ರಸ್ತುತ ಪ್ರತಿದಿನ 500ರಿಂದ 600 ಪ್ರಯಾಣಿಕರಿಗೆ ಮಾತ್ರ ವಿಮಾನ ಸೇವೆ ಲಭ್ಯವಾಗುತ್ತಿದ್ದು, ಹೊಸ ಟರ್ಮಿನಲ್ ನಿರ್ಮಾಣದೊಂದಿಗೆ ಪ್ರತಿದಿನ 2400 ಪ್ರಯಾಣಿಕರಿಗೆ ಸೇವೆ ಸಿಗಲಿದೆ ಎಂದರು.
ಅದಕ್ಕೆ ವಿಮಾನಗಳ ಪಾರ್ಕಿಂಗ್ ಇಲ್ಲಿ ವ್ಯವಸ್ಥೆ ಇದೆ. 10 ವಿಮಾನಗಳ ಪಾರ್ಕಿಂಗ್ ವ್ಯವಸ್ಥೆಯನ್ನ ನಾವು ಮಾಡ್ತಾ ಇದ್ದೀವಿ. ಮತ್ತು ಉಳಿದಂತೆ 4 ಏರೋ ಬ್ರಿಡ್ಜ್ಗಳಿದಾವೆ. ಅಂದ್ರೆ ಏರೋ ಬ್ರಿಡ್ಜ್ ಬರುವಂತ ವಿಮಾನಗಳು ಬಹಳ ಇರೋದಾವ ಅನ್ನುವಂಥದ್ದು ಸಂಗತಿಯನ್ನ ನೀವು ಅರ್ಥ ಮಾಡ್ಕೋಬೇಕು. ಹುಬ್ಬಳ್ಳಿ ವಿಮಾನ ನಿಲ್ದಾಣವನ್ನ ಎಲ್ಲ IIT, IIIT ಎಲ್ಲ ಸಂಗತಿಗಳನ್ನೇನು ನಾವು ತಂದಿದ್ದೀವಿ.